ಈ ಒಂದು ಶಕ್ತಿಶಾಲಿಯಾದಂತಹ ಮಂತ್ರವನ್ನು ಒಂದು ಕಾಗದದ ಮೇಲೆ ಬರೆದು ನೀವು ದುಡ್ಡು ಇಡುವಂತಹ ಜಾಗದಲ್ಲಿ ಇಟ್ಟುಕೊಂಡರೆ ಸಾಕು, ವಿಶೇಷವಾದಂತಹ ಜನವಶೀಕರಣ ಹಾಗೂ ಧನವಶೀಕರಣ ಅನ್ನೋದಾಗುತ್ತೆ. ಗುರುವಿನ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅಂತಹ ಅತ್ಯದ್ಭುತವಾದಂತಹ ಶಕ್ತಿ ಈ ಒಂದು ಮಂತ್ರಕ್ಕಿದೆ. ಈ ಒಂದು ಮಂತ್ರವನ್ನು ಒಂದು ಕಾಗದದ ಮೇಲೆ ಬರೆದು ನೀವು ದುಡ್ಡು ಇಡುವಂತಹ ಜಾಗ ಅಂದರೆ ಯಾವುದು? ನಿಮ್ಮ ಪರ್ಸ್ನಲ್ಲಿ ಆಗಿರ್ಬೋದು, ನಿಮ್ಮ ವ್ಯಾನಿಟಿ ಬ್ಯಾಗ್ನಲ್ಲಾಗಿರ್ಬೋದು, ಶಾಲೆಗೆ ಹೋಗುವಂತಹ ಮಕ್ಕಳು ತಮ್ಮ ಸ್ಕೂಲ್ ಬ್ಯಾಗ್ನಲ್ಲಿ ಆಗಿರ್ಬೋದು, ಈ ಒಂದು ಮಂತ್ರ ಬರೆದಿರ್ತಕ್ಕಂತಹ ಕಾಗದವನ್ನು ಜೊತೆಯಲ್ಲಿ ಇಟ್ಟುಕೊಂಡರೆ ಅತ್ಯದ್ಭುತವಾದಂತಹ ಫಲಗಳು ಪ್ರತಿನಿತ್ಯವೂ ಪ್ರಾಪ್ತಿಯಾಗುತ್ತೆ. ಈ ಒಂದು ಮಂತ್ರವನ್ನು ಯಾವ ದಿನ, ಯಾವ ಸಮಯದಲ್ಲಿ ಹಾಗೂ ಯಾವ ರೀತಿಯಾಗಿ ಬರೆದಿಟ್ಟುಕೊಂಡರೆ ಶುಭ ಫಲಗಳು ದೊರೆಯುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಈ ಒಂದು ಮಂತ್ರವನ್ನು ನೀವು ಯಾವ ದಿನ ಬರೆದಿಟ್ಕೊಳ್ಬೇಕು ಅನ್ನೋದಾದರೆ ಗುರುವಾರದ ದಿನ ಬರೆದು ನಿಮ್ಮ ಜೊತೆಯಲ್ಲೇ ಇಟ್ಕೊಳ್ಬೇಕು. ಯಾವ ಗುರುವಾರ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ಗುರುವಾರದ ದಿನ ನೀವು ಬೆಳಿಗ್ಗೆನೇ ಎದ್ದು, ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದು ಈ ಒಂದು ಮಂತ್ರವನ್ನು ಕಾಗದದ ಮೇಲೆ ಬರೆದಿಟ್ಕೊಳ್ಬೇಕು. ಬಿಳಿ ಬಣ್ಣದ ಖಾಲಿ ಹಾಳೆ ಇರ್ತಕ್ಕಂತಹ, ಅಂದರೆ ಗೀಟುಗಳು ಇಲ್ಲದಂತಹ ಸಾದಾ ಹಾಳೆಯ ಮೇಲೆ ಈ ಒಂದು ಮಂತ್ರವನ್ನು ಬರೆಯಬೇಕು. ಯಾವ ಬಣ್ಣದ ಪೆನ್ನಿನಿಂದ, ಲೇಖನಿಯಿಂದ ಈ ಒಂದು ಮಂತ್ರವನ್ನು ಬರ್ಕೊಳ್ಬೇಕು ಅನ್ನೋದಾದರೆ ಕೆಂಪು ಬಣ್ಣ ಇರ್ತಕ್ಕಂತಹ ರೆಡ್ ಮಾರ್ಕರ್ ಪೆನ್ ಆಗಿರ್ಬೋದು ಅಥವಾ ರೆಡ್ ಇಂಕ್ ಪೆನ್ನನ್ನು ಬಳಸ್ಕೊಂಡು ನೀವು ಈ ಒಂದು ಮಂತ್ರವನ್ನು ಬಿಳಿ ಕಾಗದದ ಮೇಲೆ ಬರಿಬೇಕಾಗುತ್ತೆ. ಮೊದಲು ಈ ವಿಶೇಷವಾದಂತಹ ಅತ್ಯದ್ಭುತವಾದಂತಹ ಗುರುವಿನ ಶಕ್ತಿ ನೀಡ್ತಕ್ಕಂತಹ ಮಂತ್ರವನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ಈ ಮಂತ್ರ ಹೀಗಿದೆ: ಓಂ ಹ್ರೀಂ ಶ್ರೀಂ ಶ್ರೀ ಗುರುಚರಣ ಸ್ಪರ್ಶ ಸ್ವಾಹ. ಓಂ ಹ್ರೀಂ ಶ್ರೀಂ ಶ್ರೀ ಗುರುಚರಣ ಸ್ಪರ್ಶ ಸ್ವಾಹ. ಈ ಒಂದು ಶಕ್ತಿಶಾಲಿಯಾದಂತಹ ಮಂತ್ರವನ್ನು ನೀವು ಕಾಗದದ ಮೇಲೆ ಬರೆದಿಟ್ಟುಕೊಂಡ ನಂತರ ನೀವು ದುಡ್ಡು ಇಡ್ತಕ್ಕಂತಹ ಜಾಗ ಯಾವುದು? ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ಹೆಣ್ಣು ಮಕ್ಕಳು ವ್ಯಾನಿಟಿ ಬ್ಯಾಗ್ನಲ್ಲಾಗಿರ್ಬೋದು, ಮನೆಯಲ್ಲಿ ದುಡ್ಡು ಇಡ್ತಕ್ಕಂತಹ ಡಬ್ಬ ಆಗಿರ್ಬೋದು ಅಥವಾ ಬೀರುವಿನಲ್ಲಾಗಿರ್ಬೋದು, ವ್ಯಾಪಾರಸ್ಥರು ತಮ್ಮ ಗಲ್ಲ ಪೆಟ್ಟಿಗೆಯಲ್ಲಾಗಿರ್ಬೋದು ಇಟ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಈ ಒಂದು ತಂತ್ರವನ್ನು ಮಾಡಿದ್ದೇ ಆದಲ್ಲಿ ಗುರುವಿನ ಶಕ್ತಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ಗುರುವಿನ ಅನುಗ್ರಹದಿಂದ ಜನವಶೀಕರಣ, ಧನವಶೀಕರಣ, ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯದಲ್ಲಿ ಇರ್ತಕ್ಕಂತಹ ಅಡೆತಡೆಗಳು ತೊಲಗಿ ಹೋಗುತ್ತೆ. ವಿದ್ಯಾರ್ಥಿಗಳು ಕೂಡ ಈ ಒಂದು ಮಂತ್ರದ ಚೀಟಿಯನ್ನ ತಾವು ಓದುವಂತಹ ಪುಸ್ತಕದ ಒಳಗಾಗಿರ್ಬೋದು ಅಥವಾ ಬ್ಯಾಗ್ನಲ್ಲಿ ಇಟ್ಟುಕೊಂಡಿದ್ದೆ ಆದಲ್ಲಿ ವಿದ್ಯಾರ್ಜನೆ ಅನ್ನೋದು ಹೆಚ್ಚಾಗುತ್ತೆ. ವಿದ್ಯೆಯಲ್ಲಿ ಇರ್ತಕ್ಕಂತಹ ತೊಡಕುಗಳು ತೊಲಗಿ ಹೋಗಿ ನೆನಪಿನ ಶಕ್ತಿ ಅನ್ನೋದು ವೃದ್ಧಿಯಾಗುತ್ತೆ. ಹಣಕಾಸಿನ ಸಮಸ್ಯೆ ಇದ್ದವರು ಮೊದಲಾಗಿ ಈ ಒಂದು ತಂತ್ರವನ್ನ ಗುರುವಾರದ ದಿನವೇ ಮಾಡಬೇಕು. ಯಾವೆಲ್ಲ ನಿಯಮಗಳನ್ನ ಈ ಒಂದು ಮಂತ್ರವನ್ನು ಬರಿಬೇಕಾದ್ರೆ ಪಾಲಿಸ್ಕೊಳ್ಬೇಕು ಅನ್ನೋದಾದ್ರೆ, ಹೆಂಗಸರು ಮುಟ್ಟಾದಂತಹ ವಾರಗಳಲ್ಲಿ ಹಾಗೂ ಮಾಂಸಾಹಾರ ಸೇವನೆ ಅಥವಾ ಅಡುಗೆಯನ್ನ ಮಾಡಿರ್ತಕ್ಕಂತಹ ವಾರಗಳನ್ನು ಹೊರತುಪಡಿಸಿ ಉಳಿದಂತಹ ಯಾವುದಾದ್ರೂ ಒಂದು ಚೆನ್ನಾಗಿರ್ತಕ್ಕಂತಹ ಗುರುವಾರದ ದಿನ ಈ ಒಂದು ಮಂತ್ರವನ್ನ ನೀವು ಕಾಗದದ ಮೇಲೆ ಬರೆದಿಟ್ಕೊಳ್ಬೇಕಾಗುತ್ತೆ. ಬರೀ ಈ ಒಂದು ಮಂತ್ರವನ್ನ ಬರೆದು ನಿಮ್ಮ ಜೊತೆಗೆ ಇಟ್ಕೊಂಡ್ರೆ ಒಳ್ಳೇದಾಗುತ್ತಾ? ಇಲ್ಲ, ನೀವು ಈ ಒಂದು ಮಂತ್ರವನ್ನು ಬರಿಬೇಕಾದ್ರೆ ನಿಮ್ಮ ಇಷ್ಟ ದೇವರ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಎಷ್ಟೋ ಜನರಿಗೆ ಗಣೇಶ ಪ್ರಿಯನಾಗಿರ್ತಾನೆ, ವೆಂಕಟೇಶ್ವರ ಸ್ವಾಮಿ ಪ್ರಿಯನಾಗಿರ್ತಾನೆ, ಶ್ರೀ ಆಂಜನೇಯ ಸ್ವಾಮಿ ಪ್ರಿಯನಾಗಿರ್ತಾನೆ, ಅಥವಾ ಹೆಣ್ಣು ದೇವರುಗಳು ಇಷ್ಟ ದೇವರುಗಳಾಗಿರ್ತಾರೆ. ಅಂತಹ ದೇವರುಗಳ ಹೆಸರನ್ನು ಹೇಳ್ಕೊಂಡು ನಿಮಗಿರ್ತಕ್ಕಂತಹ ಕಷ್ಟಗಳು, ಕಷ್ಟ ಬಾಧೆಗಳು, ಹಣಕಾಸಿನ ಸಮಸ್ಯೆಗಳು ಕಳಿಬೇಕು ಅಂತ ವಿಶೇಷವಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಗುರುವಾರದ ದಿನ ಬೆಳಿಗ್ಗೆನೇ ಎದ್ದು ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಸ್ನಾನ ಮಾಡಿ ಪೂಜೆಗಳನ್ನು ಮಾಡಿಕೊಂಡ ನಂತರ ಈ ಒಂದು ಮಂತ್ರವನ್ನು ಕೆಂಪು ಲೇಖನಿಯಿಂದ, ರೆಡ್ ಮಾರ್ಕರ್ ಪೆನ್ ಅಥವಾ ರೆಡ್ ಇಂಕಿನಿಂದ ಕಾಗದದ ಮೇಲೆ ಬರೆದು ನಿಮ್ಮ ಜೊತೆಗೆ ಇಟ್ಕೊಳ್ಬೇಕು. ಈ ಒಂದು ತಂತ್ರವನ್ನು ಮಾಡ್ತಾ ಬಂದರೆ ವಿಶೇಷವಾದಂತಹ ಫಲಗಳು ಪ್ರಾಪ್ತಿಯಾಗುತ್ತೆ. ಈ ಒಂದು ಮಂತ್ರವನ್ನು ಒಂದು ಬಾರಿ ನಿಮ್ಮ ಜೊತೆಗೆ ಇಟ್ಕೊಂಡಿರ್ತೀರಾ. ಈ ಒಂದು ಕಾಗದವನ್ನು ಯಾವ ದಿನ ಬದಲಾಯಿಸಬೇಕು, ಎಷ್ಟು ದಿನಕ್ಕೊಮ್ಮೆ ಬದಲಾಯಿಸಬೇಕು ಅನ್ನೋದಾದರೆ ಪ್ರತಿ 6 ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಈ ಒಂದು ಮಂತ್ರ ಬರೆದಿರ್ತಕ್ಕಂತಹ ಕಾಗದದ ಚೀಟಿಯನ್ನು ಬದಲಾಯಿಸಬೇಕು. ನೀವು ಬದಲಾಯಿಸಿದ ನಂತರ ಹಳೆ ಕಾಗದದ ಚೀಟಿ ಇರುತ್ತಲ್ಲ, ಆ ಒಂದು ಮಂತ್ರದ ಚೀಟಿಯನ್ನು ನೀವು ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಈ ರೀತಿಯಾಗಿ ಮಾಡ್ತಾ ಬಂದರೆ ಜೀವನದಲ್ಲಿ ವಿಶೇಷವಾದಂತಹ ಅಭಿವೃದ್ಧಿಯನ್ನು ನೀವು ಕಾಣ್ಬೋದು. ಗುರುವಾರದ ದಿನ ಇಷ್ಟ ದೇವರ ಹೆಸರನ್ನು ಹೇಳಿ, ಇಷ್ಟ ದೇವರನ್ನೇ ಗುರುವಾಗಿ ನೀವು ಸ್ವೀಕರಿಸಿ ಈ ಮಂತ್ರವನ್ನು ಬರೆದಿದ್ದೇ ಆದಲ್ಲಿ ವಿಶೇಷವಾದಂತಹ ಏಳಿಗೆ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮಗಿರ್ತಕ್ಕಂತಹ ಸಕಲ ನಕಾರಾತ್ಮಕ ಶಕ್ತಿಗಳು ತೊಲಗಿ ಹೋಗುತ್ತೆ. ವಿದ್ಯಾರಂಗದಲ್ಲಿ ಏಳಿಗೆಯನ್ನು ಕಾಣಬೇಕಾ? ವಿದ್ಯಾರ್ಥಿಗಳು ಕೂಡ ಈ ಒಂದು ತಂತ್ರವನ್ನು ಮಾಡ್ಬೋದು. ವ್ಯಾಪಾರಸ್ಥರು ಕೂಡ ಈ ಒಂದು ತಂತ್ರವನ್ನು ಮಾಡ್ಬೋದು. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಬೇಕು, ಗುರುವಿನ ಅನುಗ್ರಹ ಪ್ರಾಪ್ತಿಯಾಗಬೇಕನ್ನೋದಾದರೆ ಮನೆಯಲ್ಲಿ ಇರ್ತಕ್ಕಂತಹ ಗೃಹಿಣಿಯರು ಕೂಡ ಈ ಒಂದು ತಂತ್ರವನ್ನು ಮಾಡ್ಬೋದು. ನಿಮಗಿರ್ತಕ್ಕಂತಹ ಹಣಕಾಸಿನ ಬಾಧೆಗಳು ಕಳಿಬೇಕು, ಜನವಶೀಕರಣ ಹಾಗೂ ಧನವಶೀಕರಣ ಆಗಲೇಬೇಕು ಅನ್ನೋದಾದರೆ ಈ ಒಂದು ಮಂತ್ರವನ್ನು ಒಂದು ಕಾಗದದ ಮೇಲೆ ಬರೆದು ನಿಮ್ಮ ಜೊತೆಗೆ ಇಟ್ಕೊಂಡು ನೋಡಿ, ಅತ್ಯದ್ಭುತವಾದಂತಹ ಬದಲಾವಣೆಗಳು ಕೆಲವೇ ದಿನಗಳಲ್ಲಿ ಉಂಟಾಗುತ್ತೆ. ಈ ಒಂದು ತಂತ್ರವನ್ನು ಮೊದಲೇ ನಮ್ಮ ಡಿವೈನ್ ಮೀಡಿಯಾ ಚಾನಲ್ ಮುಖಾಂತರ ತಿಳಿಸ್ಕೊಟ್ಟಿದ್ದೀವಿ. ಸಾಕಷ್ಟು ಜನರು ಈ ಒಂದು ಮಂತ್ರವನ್ನು ಬರೆದಿಟ್ಕೊಂಡು ವಿಶೇಷವಾದಂತಹ ಫಲಗಳನ್ನು ಕಂಡಿದ್ದಾರೆ. ನಿಮಗೂ ಕೂಡ ಒಳ್ಳೆಯದಾಗಬೇಕು ಅನ್ನೋದಾದರೆ ಈ ಒಂದು ಮಂತ್ರವನ್ನು ಪಾಲಿಸಿ ನೋಡಿ. ಇಂತಹ ವಿಶೇಷವಾದಂತಹ ಮಂತ್ರದ ಬಗೆಗಿನ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಜೈ ಗುರುದೇವ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.